ಹಾಯ್, ಹಲೋ, ನಮಸ್ಕಾರ. ನಾನು ಅಭಿಷೇಕ್ ಶೃಂಗೇರಿ. ಇನ್ನೇನು ಲೋಕಸಭೆ ಚುನಾವಣೆ ಇನ್ನೇನು ಒಂದು ದಿನ ಮಾತ್ರ ಬಾಕಿ ಉಳಿದಿರುವಂಥದ್ದು. ಈ ಹಿನ್ನೆಲೆಯಲ್ಲಿ ಲೋಕಸಭೆ ಚುನಾವಣೆ ಕುರಿತು ಮಾತಾಡೋದು ನಮ್ಮ ಜೊತೆ ಏನು ಶೃಂಗೇರಿ ಬಿಜೆಪಿ ಮಂಡಲದ ಅಧ್ಯಕ್ಷರು ಹಾಗೂ ಮಾಜಿ ಶೃಂಗೇರಿ ತಾಲೂಕು ಪಂಚಾಯಿತಿ ಅಧ್ಯಕ್ಷರಾಗಿರುವಂತಹ ಶ್ರೀಯುತ ಉಮೇಶ್ ತಲ್ಗಾರ್ ಅವರು ನಮ್ಮ ಜೊತೆ ಇದ್ದಾರೆ. ಉಮೇಶ್ ಅವರೇ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ಕಾರ.
ಸರ್, ಹೇಗಿದ್ದೀರಾ?
ಚೆನ್ನಾಗಿದೆ ಸರ್.
ಉಮೇಶ್ ಅವರೇ, ಮತ್ತೊಂದು ಚುನಾವಣೆ ಇನ್ನೇನು ಒಂದು ದಿನ ಮಾತ್ರ ಬಾಕಿ ಉಳಿದಿರುವಂಥ ಈ ಹಿನ್ನೆಲೆಯಲ್ಲಿ ಶೃಂಗೇರಿಯಲ್ಲಿ, ಶೃಂಗೇರಿ ಬಿಜೆಪಿ ಮಂಡಲದಲ್ಲಿ ಯಾವ ರೀತಿಯಾಗಿ ಈ ಒಂದು ಚುನಾವಣೆಗೆ ತಯಾರಿಯನ್ನು ನಡೆಸಲಾಗಿದೆ?
ಬೂತ್ ಮಟ್ಟದಲ್ಲಿ ನಮ್ಮ ಪಕ್ಷದ ಎಲ್ಲ ಕಾರ್ಯಕರ್ತರ ಬಂಧುಗಳು, ಬಹುಶಃ ನಮಗೆ ಬಿಜೆಪಿಗೆ ಕಾರ್ಯಕರ್ತರೇ ಒಂದು ರೀತಿ ಆಸ್ತಿ ಇದ್ದಾಗೆ. ಪ್ರತಿ ಬೂತ್ನಲ್ಲೂ ಸಹ ಕಾರ್ಯಕರ್ತರು ಭಾಳ ಹುಮ್ಮಸ್ಸಿನಲ್ಲಿದ್ದಾರೆ. ಮೋದಿಯವರನ್ನು ಮತ್ತೊಮ್ಮೆ ಪ್ರಧಾನಮಂತ್ರಿ ಮಾಡುವ ನಿಟ್ಟಿನಲ್ಲಿ ಬಹುಶಃ ಶೃಂಗೇರಿ ತಾಲೂಕಿನಲ್ಲಿ ನಮ್ಮದೇನು 49 ಬೂತ್ ಇದೆ, 49 ಬೂತ್ನಲ್ಲೂ ಸಹ ನಾವು ಮುನ್ನಡೆಗೆ ಬರ್ತೀವಿ. ಅದಕ್ಕೆ ನಮ್ಮ ಕಾರ್ಯಕರ್ತರು ಭಾಳ ಒಂದು ಸೈನಿಕರ ರೀತಿಯಲ್ಲಿ ಯುದ್ಧದ ಒಂದು ಏನು ಯುದ್ಧಕ್ಕೆ ಯಾವ ರೆಡಿಯಾದ ಆ ರೀತಿ ರೆಡಿಯಾಗಿದ್ದಾರೆ ಕಾರ್ಯಕರ್ತರು. ಪ್ರತಿ ಸರಿ ಎಲ್ಲ ಬೂತ್ನಲ್ಲೂ ಮನೆ ಮನೆಗೆ 2 ರೌಂಡು ಕಂಪ್ಲೀಟ್ ಮಾಡಿದ್ದಾರೆ ಇದುವರೆಗೂ. ಇವತ್ತು ಮತ್ತೊಂದು ರೌಂಡ್ ತಿರುಗ್ತಾರೆ. ಒಟ್ಟು 3 ಸರಿ ನಮ್ಮ ಕಾರ್ಯಕರ್ತರು ತಿರುಗ್ತಾ ಇದ್ದಾರೆ.
ಉಮೇಶ್ ಅವರಿಗೆ, ಚುನಾವಣೆ ಅಂತ ಬಂದಾಗ ಕೆಲವೊಂದು ವಿಚಾರಗಳನ್ನ ಇಟ್ಕೊಂಡು ನೀವು ಜನರ ಮುಂದೆ ಹೋಗ್ತೀರಾ, ಅವರಿಗೆ ನೀವೇನು ಕೆಲಸ ಮಾಡ್ತೀರಾ ಅಥವಾ ಹಿಂದೆ ಮಾಡಿರೋ ಕೆಲಸಗಳನ್ನ ತಿಳಿಸುವಂಥ ಕೆಲಸವನ್ನು ಮಾಡ್ತೀರಾ. ಹಾಗೆ ಈ ಬಾರಿ 2024ರ ಲೋಕಸಭಾ ಚುನಾವಣೆಯಲ್ಲಿ ಪ್ರಮುಖವಾಗಿ ಯಾವೆಲ್ಲ ವಿಷಯಗಳನ್ನ ಇಟ್ಕೊಂಡು ನೀವು ಜನರ ಮುಂದೆ ಹೋಗ್ತಾ ಇದ್ದೀರಾ?
ಒಂದು, ಇದು ಲೋಕಸಭಾ ಚುನಾವಣೆ ಈ ಸರಿ ಭಾಳ ವಿಶೇಷವಾದ ಚುನಾವಣೆ ಇದೆ ಈ ದೇಶದಲ್ಲಿ. ದೇಶದ ಭದ್ರತೆಯ ವಿಷಯದಲ್ಲಿ ಹಾಗೆಯೇ ನರೇಂದ್ರ ಮೋದಿಯವರ 10 ವರ್ಷದ ಆಡಳಿತದಲ್ಲಿ ಬಹುಶಃ ಒಂದು ಕಪ್ಪು ಚುಕ್ಕೆಯನ್ನು ಸಹ ಇಲ್ಲದೆ ಆಡಳಿತ ಕೊಟ್ಟಂಥ ಯಾರು ಪ್ರಧಾನಮಂತ್ರಿ ಇದ್ದರೆ ಅದು ನರೇಂದ್ರ ಮೋದಿಯವರು. ಅವರ ಟೀಮ್ ಏನಿದೆ ಒಟ್ಟು ನರೇಂದ್ರ ಮೋದಿಯವರು ಇರ್ಬೋದು, ಅವರ ಮಂತ್ರಿಮಂಡಲದಿರ್ಬೋದು, ಎಲ್ಲರೂ ಸಹ ಒಳ್ಳೆಯ ರೀತಿಯಲ್ಲಿ ಕೆಲಸ ಮಾಡಿದ್ದಾರೆ. ಮೋದಿಯವರ ಯೋಜನೆಗಳು ಬಹುಶಃ ನಿಮಗೆಲ್ಲ ಗೊತ್ತಿದ್ದಾಗೆ 360-400 ಯೋಜನೆಗಳು ತಂದಿದ್ದಾರೆ. ಒಂದು ಯಾವುದೇ ಒಬ್ಬ ಮನೆಗೆ ಬಹುಶಃ 2-3 ಸವಲತ್ತುಗಳಂತ ಸಿಕ್ಕಿರುವಂಥ ಒಂದು ಇದಿದ್ದರೆ ಅದು ಮೋದಿಯವರ ಆಡಳಿತದಲ್ಲಿ. ಹಾಗಾಗಿ ನಾವು ಎಲ್ಲೂ ಆ ಕೇಳಲಿಕ್ಕೆ, ಜನಗಳ ಹತ್ರ ಮತ ಕೇಳಲಿಕ್ಕೆ ನಮಗೆ ಹಿಂಜರಿಕೆ ಇಲ್ಲ. ಮತ್ತೊಂದು ವಿಷಯ ಅಂದರೆ, ನಾನು ಸಹ ತುಂಬ ಮನೆಗೆ ಭೇಟಿ ಕೊಟ್ಟಿದ್ದೀವಿ. ನಾವು ಕೊಟ್ಟಂಥ ಸಂದರ್ಭದಲ್ಲಿ ಯಾರೂ ಸಹ ನಮ್ಮ ಪಕ್ಷದ ಪರವಾಗಿ, ಮೋದಿಯವರ ಪರವಾಗಿ ವಿರುದ್ಧವಾಗಿ ಯಾರೂ ಮಾತಾಡಲ್ಲ. ಎಲ್ಲರೂ ಇಲ್ಲ, ನಾವು ಮೋದಿಯವರಿಗೆ ಕೊಡ್ತೀವಿ, ಮೋದಿ ಪ್ರಧಾನಮಂತ್ರಿ ಆಗಲೇಬೇಕು, ಇನ್ನೊಮ್ಮೆ ಮೋದಿ ಪ್ರಧಾನಮಂತ್ರಿ ಆದರೆ ಮಾತ್ರ ದೇಶ ಉಳಿತದೆ ಅಂತೇಳಿ ಜನರಲ್ಲಿ ಅಭಿಪ್ರಾಯ ಇದೆ.
ಈಗ ಪ್ರಮುಖವಾಗಿ ಉಮೇಶ್ ಅವರೇ, ಈಗ 2014 ಆಗಿರ್ಬೋದು, 2019ರ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿಯವರು ಕೆಲವೊಂದು ಆಶ್ವಾಸನೆಗಳನ್ನ ನೀಡ್ತೀರಿ, ಪ್ರಣಾಳಿಕೆಗಳನ್ನ ನೀಡಿದ್ರಿ, ನಾವು ಅಧಿಕಾರಕ್ಕೆ ಬಂದು ಇವೆಲ್ಲ ವಿಷಯಗಳನ್ನ ಏನು ಯೋಜನೆಗಳನ್ನ ಜಾರಿಗೆ ತರ್ತೀವಂತ. ಆ ಎಲ್ಲ ಯೋಜನೆಗಳನ್ನ ಈಗ 10 ವರ್ಷ ಅವಧಿಯಲ್ಲಿ ನರೇಂದ್ರ ಮೋದಿ ಅವರು ಜಾರಿಗೆ ತಂದಿದ್ದಾರೆ ಅಂತ ಅನ್ಸುತ್ತಾ ನಿಮಗೆ?
ಒಟ್ಟಾರೆಯಾಗಿ ನರೇಂದ್ರ ಮೋದಿಯವರು ಆಡಳಿತದಲ್ಲಿ ಮೊದಲನೇದಾಗಿ ನಮಗೆ ಗ್ಯಾರಂಟಿ ಸಿಕ್ಕಿರುವಂಥದ್ದು ನಮ್ಮ ಜೀವಕ್ಕೆ ಭದ್ರತೆ. ಬಹುಶಃ ಯಾವುದೇ ಸರ್ಕಾರಗಳು ನಮಗೆ ಮೊದಲು ನಾನು ಉಳಿದ್ರೆ ಆಮೇಲೆ ಬೇರೆದು ಅಂತ ನಮ್ಮ ಒಟ್ಟಾರೆ ಅಭಿಪ್ರಾಯ. ಮೋದಿಯವರ ಆಡಳಿತದಲ್ಲಿ ಈ ದೇಶದಲ್ಲಿ ಬಹುಶಃ ರಕ್ಷಣೆ ವಿಷಯದಲ್ಲಿರ್ಬೋದು, ಯಾವುದೇ ವಿಷಯದಲ್ಲಿ, ಯಾಕೆಂದರೆ ನಾನು ತುಂಬ ಹಳ್ಳಿಗಾಡಿನಲ್ಲಿರುವಂಥವನು, ನನಗೂ ಸಹ ನಕ್ಸಲರಿಂದ ಇರ್ಬೋದು, ಇನ್ನು ಬೇರೆ ಬೇರೆ ವಿಷಯಗಳಲ್ಲಿ ನನಗೆ ತೊಂದರೆ ಆದಂಥ ಸಂದರ್ಭದಲ್ಲಿ ನಾವಿನ್ನು ಮುಂದೆ ಹೇಗಪ್ಪ ಅಲ್ಲಿ ಬದುಕೋದು ಅಂತೇಳಿ ಯೋಚನೆ ಮಾಡುವಂಥ ಸಂದರ್ಭದಲ್ಲಿ ನನಗೆ ಅನ್ಸೋದು ಅಂದರೆ ನಮ್ಮ ಸರ್ಕಾರ ಬಂದ ನಂತರದಲ್ಲಿ ಅಂಥ ವಿಷಯಗಳನ್ನು ಒಂದು ಮಟ್ಟಗೋಲು ಹಾಕುವಂಥ ಕೆಲಸ ಮೋದಿಯವರ ಆಡಳಿತದಲ್ಲಿ ಆಗಿದೆ. ವಿಶೇಷವಾಗಿ ರೈತರಿಗಿರ್ಬೋದು, ಆರೋಗ್ಯದಲ್ಲಿ ಬಡ ಕೂಲಿ ಕಾರ್ಮಿಕರಿಗಿರ್ಬೋದು, ಅವರ ಯೋಜನೆಗಳು ಪ್ರತಿಯೊಬ್ಬರಿಗೂ ಮುಟ್ಟುವಂಥ ಯೋಜನೆಗಳು ಜಾರಿಗೆ ತಂದಿದ್ದಾರೆ. ಹಾಗಾಗಿ ನಾನು ಮತ್ತೊಮ್ಮೆ ಹೇಳೋದೇನೆಂದರೆ, ಮೋದಿಯವರು ದೂರದೃಷ್ಟಿ ಇಟ್ಕೊಂಡು ಯೋಜನೆಗಳನ್ನ ಜಾರಿ ಮಾಡಿದ್ದಾರೆ. ಅನೇಕ ಯಾವುದೇ ಯೋಜನೆಗಳನ್ನು ಅವರು ಕೇವಲ ಮತಕ್ಕೋಸ್ಕರ, ಇವತ್ತೇನೋ ಅಧಿಕಾರಕ್ಕೋಸ್ಕರ ಮೋದಿಯವರು ಎಲ್ಲೂ ಮಾಡಿಲ್ಲ. ಮೋದಿಯವರು ಮಾಡಿರುವಂಥದ್ದು ಮುಂದಾಲೋಚನೆ ಇಟ್ಕೊಂಡು ಮಾಡಿರುವಂಥ ಯೋಜನೆಗಳು. ಹಾಗಾಗಿ ಅದೇ ನಮ್ಮ ಪಕ್ಷಕ್ಕೆ ಆಸ್ತಿ. ಬಹುಶಃ ನಾವು ಯೋಚನೆ ಮಾಡಿದಾಗ ಇವತ್ತು ರಾಷ್ಟ್ರೀಯ ಹೆದ್ದಾರಿಗಳು ನಾವಂತೂ ಎಲ್ಲ ಹೊರಗಡೆ ಎಲ್ಲ ನೋಡ್ತಾ ಇದ್ದು, ಹುಬ್ಬಳ್ಳಿ, ಧಾರವಾಡ ಆ ಭಾಗದಲ್ಲೆಲ್ಲ ಹೋದಾಗ ನೋಡ್ತಾ ಇದ್ದು ರೋಡ್ಗಳು ಶಿವಮೊಗ್ಗದಿಂದ ಆಚೆ ದಾಟಿದಾಗ. ಇವತ್ತು ತೀರ್ಥಹಳ್ಳಿಯಿಂದ ನಾವು ಈ ಶೃಂಗೇರಿ, ಅಲ್ಲಿ ಹಾಗೆ ಸೌತ್ ಕೆನರಾ ಹೋದರೆ ಮಂಗಳೂರು ಎಲ್ಲ ನೋಡ್ತಾ ಇದ್ದೀವಿ. ಇದೆಲ್ಲ ಮೋದಿಯವರ ಒಂದು ಸಾಧನೆ. ಈ ಥರ ಸಾಧನೆಗಳು ಪ್ರತಿಯೊಬ್ಬರ ಮನಸ್ಸಿನಲ್ಲೂ ಬಂದೋಗಿದೆ. ಮೋದಿಯವರಿಂದ ಮಾತ್ರ ಈ ಥರದ ಕೆಲಸ ಮಾಡಲಿಕ್ಕೆ ಸಾಧ್ಯ. ಹಾಗಾಗಿ ಮೋದಿಯವರಿಗೆ ಮತ್ತೊಮ್ಮೆ ಮತ ಕೊಡಬೇಕು ಅಂತೇಳಿ ಜನರು ತೀರ್ಮಾನ ಮಾಡಿಬಿಟ್ಟಿದ್ದಾರೆ. ಆಲ್ರೆಡಿ ಜನ ಮತದಾರರೇ ತೀರ್ಮಾನ ತಗೊಂಡಿದ್ದಾರೆ.
ಉಮೇಶ್ ಅವರೇ, ಇನ್ನು ವಿಧಾನಸಭೆ ಚುನಾವಣೆಯಲ್ಲಿ ಇನ್ನು ಶೃಂಗೇರಿ ಕ್ಷೇತ್ರದಲ್ಲಿ ಕೇವಲ ಒಂದು 200 ಮತಗಳ ಅಂತರದಲ್ಲಿ ನೀವು ಸೋಲನ್ನು ಕಾಣ್ತೀರಾ ಈ ಬಾರಿ, ಇನ್ನು 2023ರ ವಿಧಾನಸಭೆ ಚುನಾವಣೆಯಲ್ಲಿ. ಈ ಬಾರಿ ಶೃಂಗೇರಿ ಕ್ಷೇತ್ರದಲ್ಲಿ ಬಿಜೆಪಿ ಹೆಚ್ಚಿನ ಒಂದು ಲೀಡನ್ನು ತೆಗೆದುಕೊಳ್ಳುವ ಸಾಧ್ಯತೆ ಇದೆ ಈ ಒಂದು ಲೋಕಸಭಾ ಚುನಾವಣೆಯಲ್ಲಿ?
ನಾವು ಹಿಂದಿನ ಸರಿ ಏನು ಈ ಲೋಕಸಭಾ ಕ್ಷೇತ್ರದಲ್ಲಿ ಲೀಡ್ ಕೊಟ್ಟಿದ್ದು, ಅದಕ್ಕೆ ಹೆಚ್ಚೇ ಮಾಡ್ತೀವಿ ಬಿಟ್ಟರೆ ಆ ಸಂಖ್ಯೆಯನ್ನು ಹೆಚ್ಚು ಮಾಡ್ತೀವಿ. ಒಂದು ಶೃಂಗೇರಿ ತಾಲೂಕಿನಲ್ಲಂತೂ ಉತ್ತಮ ವಾತಾವರಣ ಇದೆ, ಹಾಗೆಯೇ ಕೊಪ್ಪದಲ್ಲೂ ಇದೆ, ಎನ್ ಆರ್ ಪುರದಲ್ಲೂ ಸಹ ಇದೆ. ಹಾಗಾಗಿ ನಮ್ಮ ಶೃಂಗೇರಿ ವಿಧಾನಸಭಾ ಕ್ಷೇತ್ರ ವಿಧಾನಸಭೆಯಲ್ಲಿ ಎಲ್ಲೋ ಅದೃಷ್ಟದ ಕೊರತೆಯಿಂದ ಜೀವರಾಜರು ಕೇವಲ 200 ಚಿಲ್ಲರೆ ಮತದಿಂದ ಸೋತರು.
ಯಾಕೆ ಪದೇ ಪದೇ ಏನು ವಿಧಾನಸಭೆ ಚುನಾವಣೆಯಲ್ಲಿ ಹಿನ್ನಡೆ ಆಗತ್ತೆ ನಿಮಗೆ? ಲೋಕಸಭೆ ಚುನಾವಣೆ ಅಂತ ಬಂದಾಗ 27,000 ಓಟ್ಗಳ ಮುನ್ನಡೆಯನ್ನು 2019ರ ಚುನಾವಣೆಯಲ್ಲಿ ನೀವು ಪಡೆದುಕೊಂಡಿದ್ರಿ. ಯಾಕೆ ಇದು ಪದೇ ಪದೇ ವಿಧಾನಸಭೆ ಚುನಾವಣೆಯಲ್ಲಿ ಶೃಂಗೇರಿ ಕ್ಷೇತ್ರದಲ್ಲಿ ಬಿಜೆಪಿಗೆ ಈ ಪ್ರಮಾಣದ ಹಿನ್ನಡೆ ಉಂಟಾಗಲು ಕಾರಣ ಏನು ಅಂತ?
ಅಲ್ಲ, ಆ ರೀತಿ ವಿಧಾನಸಭೆ ಚುನಾವಣೆ ಎಲ್ಲ ಸಂದರ್ಭದಲ್ಲೂ ನಾವೇನು ಹಿನ್ನಡೆ ಆಗಿಲ್ಲ.
2018ರಲ್ಲಿ ಹಿನ್ನಡೆ ಆಗತ್ತೆ, 2023ರಲ್ಲಿ ಹಿನ್ನಡೆ ಆಗತ್ತೆ.
ಎರಡು ಎರಡು ಸರಿ ಆಗಿ
ಏನಿದು ಅಭ್ಯರ್ಥಿಯ ಸಮಸ್ಯೆಯ, ಕಾರ್ಯಕರ್ತರ ಸಮಸ್ಯೆಯ, ಏನಿದು ಅಂತ?
ಇಲ್ಲ, ಅಭ್ಯರ್ಥಿ ಸಮಸ್ಯೆ ಯಾವುದೇ ಥರದಲ್ಲೂ ಇಲ್ಲ. ಅಭ್ಯರ್ಥಿಯ 100ಕ್ಕೆ 100 ಭಾರತೀಯ ಜನತಾ ಪಕ್ಷ ಒಳ್ಳೆಯ ಅಭ್ಯರ್ಥಿನ ಆಯ್ಕೆ ಮಾಡಿದೆ. ಎಲ್ಲೋ ಒಂದು ಕಡೆ ನಮ್ಮ ಕಾರ್ಯಕರ್ತರು ಭಾಳ ಕೆಲಸ ಮಾಡಿದರು. ಆದರೂ ಸಹ ಒಂದಷ್ಟು ನಮಗೆ ಅನಿಸೋದು ಈ ಕಾಂಗ್ರೆಸ್ಸಿನ ಒಂದಷ್ಟು ಗ್ಯಾರಂಟಿ ಒಂದು ಏನು ಇದು ಕೊಟ್ಟರು, ಅದು ಒಂದಷ್ಟು ನಮಗೆ ಹಿನ್ನಡೆ ಆಗಲಿಕ್ಕೆ ಕಾರಣ ಆಗಿದೆ.
ಅಂದ್ರೆ ಕಾಂಗ್ರೆಸ್ಸಿನ ಗ್ಯಾರಂಟಿಯ ಮುಂದೆ ಬಿಜೆಪಿಯ ಹಿಂದುತ್ವ ಮಕ್ಕಡೆ ಮಲಗಿತ್ತಂಗಾರೆ?
ಇಲ್ಲ, ಆ ರೀತಿ ಆಗೇ ಇಲ್ಲ. ಕಾಂಗ್ರೆಸ್ಸಿನ ಗ್ಯಾರಂಟಿಗಳನ್ನು ನಮ್ಮ ಕ್ಷೇತ್ರದಲ್ಲಿ ಅದನ್ನೇನು 100ಕ್ಕೆ 100 ಅದ್ರಾಗೆ ಅವರಿಗೆ ಇದಾಗಿಲ್ಲ. ಆದರೆ ಜೀವರಾಜರು ಮುಖ್ಯಮಂತ್ರಿಗಳ ಕಾರ್ಯದರ್ಶಿಗಳಾದರು, ಕೆಲಸದ ಒತ್ತಡ ಸ್ವಲ್ಪ ಜಾಸ್ತಿ ಆಯಿತು. ಅವರು ಇನ್ನೂ ಸ್ವಲ್ಪ ಬಹುಶಃ ಸಮಯವನ್ನು ಕೊಟ್ಟಿದ್ದರೆ ನನಗನ್ನಿಸ್ತಾ ಇತ್ತು.
ಅಲ್ಲ, ಮುಖ್ಯಮಂತ್ರಿ ರಾಜಕೀಯ ಕಾರ್ಯದರ್ಶಿ ಒಳ್ಳೇದಾಗಿತ್ತಲ್ಲ, ಕ್ಷೇತ್ರಕ್ಕೆ ಅವತಾರಗಳ ತರ ಹೋಗ್ಬಿಟ್ಟು ಕ್ಷೇತ್ರದ ಸಮಸ್ಯೆಗಳನ್ನ ಮುಖ್ಯಮಂತ್ರಿಗಳ ಬಳಿ ಹೇಳಿಕೊಂಡು ಕ್ಷೇತ್ರ ಸಮಸ್ಯೆಗಳನ್ನು ಬಗೆಹರಿಸುವಲ್ಲಿ ಒಳ್ಳೆ ಅವಕಾಶ ಇತ್ತಲ್ಲ.
ಕೆಲಸ ಮಾಡಿದ್ದಾರೆ, ಕೆಲಸ ಮಾಡಿದ್ದಾರೆ.
ಅಂದ್ರೆ ಇವರು ಮುಖ್ಯಮಂತ್ರಿ ರಾಜಕೀಯ ಕಾರ್ಯದರ್ಶಿಗಳಾಗಿ ಏನು ಕೆಲಸ ಮಾಡಿಲ್ಲ ಅಂತ ಅರ್ಥನಾ?
ಇಲ್ಲ, ಮುಖ್ಯಮಂತ್ರಿ ಕಾರ್ಯದರ್ಶಿಗಳಾದಾಗ ತುಂಬ ಕೆಲಸವನ್ನು ಮಾಡಿದರು. ಕೆಲಸವನ್ನು ಬಹುಶಃ ಯಾರೂ ಕ್ಷೇತ್ರದಲ್ಲಿ ತರಕಾಗಿದ್ದಂಥ ಎಲ್ಲ ಸಮುದಾಯಗಳಿಗೂ ಮೆಚ್ಚುವಂಥ ಕೆಲಸ. ಬಹುಶಃ ನಾನೊಬ್ಬ ಬ್ರಾಹ್ಮಣ, ಹಾಗೇನೆ ಎಲ್ಲ ಜಾತಿಯವರಿಗೂ, ಇವತ್ತು ಒಕ್ಕಲಿಗ ಇರ್ಬೋದು, ಈಡಿಗರು ಇರ್ಬೋದು, ಪ್ರತಿಯೊಂದು ಜನಾಂಗದವರಿಗೂ ಸಹ ಅವರವರ ಏನು ಸಮುದಾಯ ಭವನಗಳಿದ್ದಾವೆ ಸಾಕಷ್ಟು ಅನುದಾನವನ್ನು ಕೊಟ್ಟರು. ಜೀವರಾಜರು ಕೆಲಸ ಮಾಡಿರುವಂಥದ್ದು ಇತಿಹಾಸದಲ್ಲಿ ಪುಟಗಳಲ್ಲಿ ಉಳಿಯುವಂಥ ಕೆಲಸಗಳಾಗಿದ್ದಾವೆ. ಆಮೇಲೆ ಏನು ದೂರದೃಷ್ಟಿ ಇರುವಂಥ ಕೆಲಸವನ್ನು ಜೀವರಾಜರು ಮಾಡಿದರು. ಜೀವರಾಜರು 7 ಎಲೆಕ್ಷನ್ ಒಟ್ಟು ಅವರು ಸ್ಪರ್ಧೆ ಮಾಡಿದರು. ಅದರಲ್ಲಿ 4ರಲ್ಲಿ ಸೋತಿದ್ದಾರೆ, 3ರಲ್ಲಿ ಗೆದ್ದಿದ್ದಾರೆ. ಅವರ 3 ಅವಧಿ MLA ಅವಧಿಯಲ್ಲಿ ಅವರೇನು ಮಂತ್ರಿ ಆಗಿದ್ದರು, ಎಲ್ಲ ಸಮಸ್ಯೆಗಳನ್ನು ಬಹುಶಃ ಅವರು ಪಟ್ಟಿ ಮಾಡ್ತಾ ಹೋದರೆ ಅದನ್ನು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಅಷ್ಟು ಕೆಲಸಗಳು ಅವರು ಒಳ್ಳೆ ರೀತಿಯಲ್ಲಿ ಮಾಡಿದ್ದಾರೆ. ಆದರೂ ಹಿನ್ನಡೆ ಆಗಿದೆ. ಹಿನ್ನಡೆ ಆಗಿದ್ದು ಅದೃಷ್ಟದ ಕೊರತೆಯಿಂದ ನಾವು ಸೋತಿದ್ದೀವಿ ಬಿಟ್ಟರೆ ಎಲ್ಲೂ ನಮಗೆ ಕಾರ್ಯಕರ್ತರು ಇದ್ದಾರೆ, ಮತದಾರರು ಸಹ ನಮ್ಮ ಜೊತೆಗಿದ್ದಾರೆ. ಒಳ್ಳೆ ಲೀಡನ್ನು ಸಹ ನಮಗೆ ಕೊಟ್ಟಿದೆ. ಶೃಂಗೇರಿಯಲ್ಲೂ ಲೀಡ್ ಬಂದಿದೆ, ಕೊಪ್ಪಳದಲ್ಲೂ ಲೀಡ್ ಬಂದಿದೆ ಚೆನ್ನಾಗಿ. ಹಾಗಾಗಿ ಎಲ್ಲೋ ಒಂದು ಕಡೆ NR ಪುರದಲ್ಲಿ ಸ್ವಲ್ಪ ಡೌನ್ ಆಗಿದೆ. 200 ಚಿಲ್ಲರೆ.
ಎಲ್ಲೋ ಒಂದ್ ಕಡೆ ಬಿಜೆಪಿಗೆ ಎನ್ಆರ್ಪುರ ತಾಲೂಕೆ ಒಂದು ರೀತಿ ಕಂಟಕ ಆಗ್ತಾ ಇದೆಯಾ ಅಂತ ಪದೇ ಪದೇ.
ಇಲ್ಲ, ಆ ರೀತಿ ಏನಿಲ್ಲ. ಕಂಟಕ ಅಂತ ಹೇಳಲಿಕ್ಕೆ ಬರೋದಿಲ್ಲ. ಅದು ನಾವು ಲೋಕಸಭೆಯಲ್ಲಿ ಗೊತ್ತಾಗ್ತದೆ. ಲೋಕಸಭೆಯಲ್ಲಿ ನಾವು ಅಲ್ಲಿ ಲೀಡ್ ಬರ್ತೀವಿ NR ಪುರದಲ್ಲೂ ಸಹ.
ನಿಮ್ಮ ಅಭ್ಯರ್ಥಿಯು ಕೂಡ ಎನ್ಆರ್ಪುರದವರೇ ಅಲ್ಲ,
NR ಪುರದವ್ರ ಅಭ್ಯರ್ಥಿ ಒಪ್ಪುವಂಥ ವಿಚಾರ, ಅದೇನು NR ಪುರದ ಅಭ್ಯರ್ಥಿಗಳು ಕರೆಕ್ಟೇ.
ಅವ್ರ ಬೂತಲ್ಲೇ ಹಿನ್ನಡೆ ಆಗಿದೆಯಲ್ಲ.
ಎಲ್ಲೋ ಬಹುತೇಕ ಕೆಲವು ಟೈಮು ಈಗ ನಾನು ನನ್ನ ಮನೆ ಪಕ್ಕದಲ್ಲಿ ಕೆಲವು ಬೇರೆ ಬೇರೆ ಒಂದಷ್ಟು ಅಪಪ್ರಚಾರಗಳು ಮಾಡಿದ್ದಾರೆ. ಬಹುಶಃ ಜೀವರಾಜರನ್ನು ತೇಜೋವಧ ಮಾಡುವಂಥ ಕೆಲಸ ಕಾಂಗ್ರೆಸ್ ಪಕ್ಷದವರು ನಿರಂತರವಾಗಿ ಬಹುಶಃ ಹಿಂದಿನ ಚುನಾವಣೆಯಲ್ಲೂ ಮಾಡಿದರು, ಈ ಸರಿನೂ ಅದಕ್ಕೆ ಹೆಚ್ಚಾಗಿ ಮಾಡಿದರು. ಅವೆಲ್ಲ ಒಂದಷ್ಟು ಇದಾಯಿತು. ಬಹುಶಃ ಅವರಿಗೆ ಎಲ್ಲ ಥರದಲ್ಲೂ ಸಹ ತೇಜೋವಧೆ ಮಾಡುವಂಥ ಕಾರ್ಯಕ್ರಮ ಮಾಡಿದರು. ಆ ಎಲ್ಲ ಇದರಿಂದ ಒಂದಷ್ಟು ಹಿನ್ನಡೆ ಆಗಿರ್ಬೋದು. ಆದರೆ ಮತದಾರರು ಜೀವರಾಜರೊಟ್ಟಿಗೂ ಇದ್ದಾರೆ. BJP ಬಿಟ್ಟು ಮತದಾರರು ಎಲ್ಲೂ ಇಲ್ಲ. ಈ 3 ತಾಲೂಕುಗಳು BJPಯ ಭದ್ರಕೋಟೆಗಳು, 3 ತಾಲೂಕು ಸಹ.
ಉಮೇಶ್ ತಲ್ಗಾರ್ ಅವರೇ, ಈ ಬಾರಿ ಏನು ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿ ಹಾಗೂ JDS ಮೈತ್ರಿ ಮಾಡ್ಕೊಂಡಿರುವಂಥದ್ದು, ನಿಮ್ಮ ಒಂದು ಶೃಂಗೇರಿ ಕ್ಷೇತ್ರದಲ್ಲೂ ಕೂಡ ಮೈತ್ರಿ ಮಾಡ್ಕೊಂಡಿದ್ದೀರಾ, ಇಬ್ರು ಕೂಡ ಕೆಲವರು ಬರ್ತಾರೆ. ಆದ್ರೆ ಎಲ್ಲೋ ಒಂದ್ ಕಡೆ ನೋಡಿದ್ರೆ ಇಲ್ಲಿ ಒಂದು JDSನ ಅಭ್ಯರ್ಥಿಯಾಗಿದ್ದಂತಹ ಸುಧಾಕರ್ ಶೆಟ್ಟಿ ಆಗಿರ್ಬೋದು ಅಥವಾ ಅವರ ಒಂದು ಕೆಲವೊಂದು ಬೆರಳೆಣಿಕೆಯಷ್ಟು ಮುಖಂಡರುಗಳು ಮಾತ್ರ ಬರ್ತಾ ಇದ್ದಾರೆ ವಿನಃ ಬೇರೆ ಕಾರ್ಯಕರ್ತರುಗಳು ಹೆಚ್ಚಿನದಾಗಿ ಎಲ್ಲೂ ಕೂಡ ಕಾಣಿಸ್ಕೊಳ್ತಾ ಇಲ್ಲ. ಎಲ್ಲೋ ಒಂದ್ ಕಡೆ ಮೈತ್ರಿ ಶೃಂಗೇರಿ ಕ್ಷೇತ್ರದಲ್ಲಿ ವಿಫಲವಾಗ್ತಾ ಇದೆಯಾ ಅಂತ?
ನೀವು ಕೇಳಿದಂತೆ ಆ ರೀತಿ ನಮ್ಮಲ್ಲಿ ಎಲ್ಲೂ ಭಿನ್ನಾಭಿಪ್ರಾಯಗಳು JDSಗೆ BJPಗೆ ಇಲ್ಲ. ಈ ಕ್ಷೇತ್ರದಲ್ಲಿ ನನಗನ್ಸೋದು ಸುಧಾಕರ್ ಶೆಟ್ಟಿ ಇರ್ಬೋದು, ತಾಲೂಕು ಅಧ್ಯಕ್ಷಗಳಿರ್ಬೋದು, ನಮ್ಮ ಜೊತೆಗೆ ನಿಕಟ ಬಾಂಧವ್ಯದ ಜೊತೆಗೆ ಪ್ರತಿ ಬೂತ್ನಲ್ಲೂ ಅವರ ಬೂತ್ ಅಧ್ಯಕ್ಷಗಳಿರ್ಬೋದು, ಆ ಬೂತಿನ ಎಲ್ಲ ಟೀಮ್ ಏನಿದೆ ಒಳ್ಳೆ ಕೆಲಸ ಮಾಡ್ತಿದ್ದಾರೆ. ನಮ್ಮ ಟೀಮು ಅವರು ಒಟ್ಟು ಸೇರಿ ಪ್ರತಿ ಮನೆಗೂ ಇವತ್ತಿಗೆ ಹೋದರೆ ನಮ್ಗೆ ಕಾಣ್ತಾ ಇದೆ, ಪ್ರತಿ ಬೂತ್ನಲ್ಲೂ ಸಹ ಅವ್ರು ಕೆಲಸ ಮಾಡ್ತಿದ್ದಾರೆ. ಹಾಗಾಗಿ
ಅದೇ ಎಲ್ಲಿರೋ ಸುಧಾಕರ್ ಶೆಟ್ಟರ್ ಆಗಿರ್ಬೋದು ಅಥವಾ ಏನು JDSನ ತಾಲೂಕು ಅಧ್ಯಕ್ಷ ಆಗಿರ್ಬೋದು, ಕ್ಷೇತ್ರಾಧ್ಯಕ್ಷರು, ಪ್ರಮುಖ ಹುದ್ದೆಯಲ್ಲಿರುವವರು ಮಾತ್ರ ಕಾಣಿಸ್ಕೊಳ್ತಾ ಇದ್ದಾರೆ, ಆದರೆ ಪಕ್ಷದ ಕಾರ್ಯಕರ್ತರುಗಳಲ್ಲಿ ಕಾಣಿಸ್ಕೊಳ್ತಾ ಇಲ್ಲ.
ಇಲ್ಲ ಇಲ್ಲ
ಇದೆಲ್ಲ ಒಂದ್ ಕಡೆ ಹಿನ್ನಡೆ ಆಗತ್ತಾ ಅಂತ?
ಇಲ್ಲ ಇಲ್ಲ, ಆ ರೀತಿ ಇಲ್ಲವೇ ಇಲ್ಲ. ಎಲ್ಲ ಕಾರ್ಯಕರ್ತರು ಕೆಲಸ ಮಾಡ್ತಿದ್ದಾರೆ.
ಅಂದ್ರೆ ಸಾರ್ವಜನಿಕರಿಗೆಲ್ಲ ಒಂದ್ ಕಡೆ ಡೌಟ್ ಬರ್ತಿರೋದು, ಇಬ್ರು ಕೂಡ ಎರಡೆರಡು ಶಾಲ್ ಹಾಕೊಂಡಿರ್ತಿರಲ್ಲ. ಈಗ ಬಿಜೆಪಿ ಕುತ್ಕೆಲಾಗಿರ್ಬೋದು, JDS double shawl ಬಂದಿದಲ್ಲ, ಹಾಗಾಗಿ ಬಹುಶಃ ಎಲ್ಲ ಒಂದ್ ಕಡೆ ಕನ್ಫ್ಯೂಷನ್ ಆಗ್ತಾ ಇದೆಯೇನೋ, ಇದು ಬಿಜೆಪಿ ಯಾರು, ಇದು JDS ಯಾರು ಅಂತ.
ಇಲ್ಲ, ಆ ರೀತಿ ಏನೂ ಇಲ್ಲ. ಈಗ JDS ಅವರು ನಮ್ಮ ಶಾಲನ್ನ ಕೇಳಿ ಹಾಕ್ಕಂತಾರೆ, ನಾವು ಅವ್ರ ಶಾಲನ್ನ ಕೇಳಿ ಹಾಕ್ಕಂತೀವಿ.
ಕನ್ಫ್ಯೂಷನ್ ಆಗಲ್ವಾ ಈಗ ನಿಮ್ ಕಾರ್ಯಕರ್ತರು ಯಾರು, ಅವ್ರ ಕಾರ್ಯಕರ್ತರು ಯಾರು ಅಂತ?
ಇಲ್ಲ ಇಲ್ಲ, ಆ ರೀತಿ ಆಗೋದೇ ಇಲ್ಲ. ಇಲ್ಲ, ಆ ರೀತಿ ಏನಿಲ್ಲ. ನಾವು ಬೈಕ್ ರ್ಯಾಲಿ ಮಾಡಿದ್ವಿ ಮೊನ್ನೆ. ಬೈಕ್ ರ್ಯಾಲಿ ಮಾಡಿದಲ್ಲೂ ಸಹ ಎಲ್ಲ ಕಾರ್ಯಕರ್ತರು ಅವ್ರ ಶಾಲನ್ನು ಹಾಕ್ಕೊಂಡಿದ್ರು, ನಮ್ಮ ಶಾಲನ್ನು ಹಾಕ್ಕೊಂಡಿದ್ರು.
ಬಿಜೆಪಿ ಶಾಲ್ಗಳು ಮಾತ್ರ ಕಾಣ್ತಾ ಇದ್ವು ಬೈಕ್ ರ್ಯಾಲಿಲಿ, JDS ಶಾಲ್ಗಳಿದ್ರು ಕಾಣ್ತಿರ್ಲಿಲ್ಲಲ್ಲ.
ಇಲ್ಲ, ಇಲ್ಲ, ಅವರು ಕಾರ್ಯಕರ್ತರು ಏನು ಬಂದಿದ್ರು ಎಲ್ಲರೂ ಬೈಕ್ ಇದು ಅವರು JDS ಶಾಲನ್ನು ಹಾಕ್ಕೊಂಡಿದ್ರು.
ಉಮೇಶ್ ಅವರೇ, ಪ್ರಮುಖವಾಗಿ ಹಿಂದೆ ಇಲ್ಲಿನ ಲೋಕಸಭೆ ಸದಸ್ಯರಾಗಿದ್ದಂಥ ಶೋಭಾ ಕರಂದ್ಲಾಜೆ ಅವರು ಎರಡು ಅವಧಿಯನ್ನು ಲೋಕಸಭೆ ಸದಸ್ಯರಾಗಿದ್ದರು ಇಲ್ಲಿ.
ಹಾಂ,
ಈಗ ಅವ್ರನ್ನ ಇಲ್ಲಿ ಚೇಂಜ್ ಮಾಡಿ ಈಗ ಕೋಟ ಶ್ರೀನಿವಾಸ ಪೂಜಾರಿ ಅವ್ರನ್ನ ತಂದಿರುವಂಥದ್ದು. ಈಗ ಕೋಟ ಶ್ರೀನಿವಾಸ ಪೂಜಾರಿ ಅವ್ರನ್ನ ಇಲ್ಲಿ ಅಭ್ಯರ್ಥಿಯಾಗಿ ಆಯ್ಕೆ ಮಾಡಿರುವಂಥದ್ದು ಎಲ್ಲೊಂದ್ ಕಡೆ ಪ್ಲಸ್ ಆಗುತ್ತೋ ಅಥವಾ ಮೈನಸ್? ಯಾಕಂದ್ರೆ ಹಿಂದೆ ಇಲ್ಲಿ ಎರಡು ಬಾರಿ ಶೋಭಾ ಕರಂದ್ಲಾಜೆ ಅವರು ಅಭ್ಯರ್ಥಿಯಾಗಿದ್ರು, ಸಚಿವರಾಗಿದ್ರು, ಅವ್ರನ್ನ ಬದಲಾವಣೆ ಮಾಡಿರುವಂಥದ್ದು ಇದು ಯಾವ ರೀತಿಯಾಗಿ ಅಂದ್ರೆ ಈಗ ಇಲ್ಲಿ ಒಂದು ಅಭ್ಯರ್ಥಿ ಏನು ಬದಲಾವಣೆ ಮಾಡಿರುವಂಥದ್ದು ಇದೆಲ್ಲೊಂದ್ ಕಡೆ ಕಾರ್ಯಕರ್ತರಲ್ಲಿ ಗೊಂದಲ ಸೃಷ್ಟಿಯಾಗಲ್ವಾ ಇದು?
ಇಲ್ಲ, ಆ ರೀತಿ ಗೊಂದಲ ಖಂಡಿತವಾಗೂ ಇಲ್ಲ. ಶೋಭಾ ಕರಂದ್ಲಾಜೆಯವರು ಈ ಕ್ಷೇತ್ರದಲ್ಲಿ ಸಾಕಷ್ಟು ಕೆಲಸಗಳನ್ನ ಬಹುಶಃ ಹಿಂದೆ ಯಾವುದೇ ಟಿಕೆಟ್ ಅಂದರೆ ಅವರಲ್ಲಿ ಜನಸಾಮಾನ್ಯರೊಟ್ಟಿಗೆ ಅಂದರೆ ನಮ್ಮ ಏನು ಪಕ್ಷದ ಕಾರ್ಯಕರ್ತರೊಟ್ಟಿಗೆ ಅವರು ಟೈಮ್ ಕೊಡ್ತಾ ಇರಲಿಲ್ಲ ಅಂತ ಒಂದೇ ಕಾರ್ಯಕರ್ತರಲ್ಲಿತ್ತು.
ಮತ್ತೆ ಯಾಕಾಗಾರೆ ಅವರಿಗೆ ಟಿಕೆಟ್ ತಪ್ಪಿಸಿದಾಗಾದ್ರೆ?
ಮತ್ತು ಅವರ ಅಭಿವೃದ್ಧಿಯಲ್ಲಿ 100ಕ್ಕೆ 100 ಅವರು ಕೆಲಸ ಮಾಡಿದ್ದಾರೆ. ಅವರಿಗೆ ಕಾರ್ಯಕರ್ತರೊಟ್ಟಿಗೆ ಕೆಲಸ ಮಾಡಲಿಕ್ಕೆ ಸಮಯ ಅಭಾವ ಇರ್ತಿತ್ತು ಅಂತ ನಾವು ಭಾವಿಸ್ತೀನಿ. ಯಾಕೆಂದರೆ ಬೇರೆ ಬೇರೆ ಜವಾಬ್ದಾರಿಗಳನ್ನು ರಾಷ್ಟ್ರೀಯ ನಾಯಕರವರಿಗೆ ಕೊಟ್ಟಂಥ ಸಂದರ್ಭದಲ್ಲಿ, ಆಮೇಲೆ ಮಂತ್ರಿ ಆದಾಗ ಅವರಿಗೆ ಸಮಯ, ನಮ್ಮ ನಿರೀಕ್ಷೆ ಏನಿರ್ತದೆ ಕಾರ್ಯಕರ್ತರದ್ದು ಅಂದರೆ ನಮ್ಮ ನಾಯಕರು ಈಗ ಜೀವರಾಜರು ನಾವು ದಿನ ಬರಲಿ ಅಂತ ನಾವು ಯೋಚನೆ ಮಾಡ್ತೀವಿ ಶೃಂಗೇರಿಗೆ. ಹಾಗೆ ಅದೇ ರೀತಿ ಕಾರ್ಯಕರ್ತರು ಶೋಭಕ್ಕ ತಿಂಗಳಿಗೆ ಒಂದು ಸರಿ ಯಾರು ಬರಲಿ ಅಂತ ಹೇಳೋ ಭಾವನೆ ಕಾರ್ಯಕರ್ತರಲ್ಲಿ ಇರುವಂಥದ್ದು ಸಹಜ. ಆ ಸಮಯವನ್ನು ಕೊಡಲಿಕ್ಕೆ ಅವರಿಗೆ ಆಗದೇ ಇರ್ಬೋದು, ಆದರೆ ಕೆಲಸವನ್ನು 100ಕ್ಕೆ 100 ಮಾಡಿದ್ದಾರೆ. ನಮ್ಮ ಈಗಿನ ಅಭ್ಯರ್ಥಿ ಏನಿದ್ದಾರೆ ಅವರನ್ನು ಯಾವುದೇ ಥರದಲ್ಲೂ ಇದು ಮಾಡಿದಾಗ ಶೋಭಾ ಕರಂದ್ಲಾಜೆಗಿಂತ ಅವರು ಮತ್ತು ಜನರೊಟ್ಟಿಗೆ ಇರುವಂಥ ವ್ಯಕ್ತಿ. ಹಾಗಾಗಿ ನಮಗೆ ಶೋಭಾ ಕರಂದ್ಲಾಜೆನೂ ನಾವು
ಮತ್ತೆ ಕೆಲವರು ಹೇಳ್ತಾ ಇದ್ದಾರೆ ಕೋಟ ಶ್ರೀನಿವಾಸ ಪೂಜಾರಿ ಅವ್ರಿಗೆ ಕೈಗೆ ಸಿಗಲ್ಲ, ಅವರು ಶೋಭಕನ ಅಣ್ಣ ಅಂತ ಹೇಳ್ತಾ ಇದ್ದಾರೆ ಕೆಲವರು.
ಅದು ಕಾಂಗ್ರೆಸ್ಸಿನವರ ಒಂದು ದೊಡ್ಡ ಅಪಪ್ರಚಾರ. ಯಾವುದೇ ರೀತಿಯಲ್ಲೂ ಕೋಟಾ ಶ್ರೀನಿವಾಸ ಪೂಜಾರರು ಕೋಟದವರು, ಅವರು ಕೋಟದವರಾದರೆ ನಾನು ಯಾಕೆಂದರೆ ಇದನ್ನು ನಾನು ಹೇಳ್ಬೋದೋ ಇಲ್ಲೋ ಗೊತ್ತಿಲ್ಲ, ಕೋಟದಲ್ಲಿ ನನ್ನ ತುಂಬ ಸಂಬಂಧಿಕರಿದ್ದಾರೆ, ನಮ್ಮ ಮೂಲತಃ ನಾನು ಸೌತ್ ಕೆನರಾದವನೇ. ಹಾಗಾಗಿ ಶ್ರೀನಿವಾಸ ಪೂಜಾರರು ನಾನು ಭಾಳ ಹತ್ತಿರದಿಂದ, ಅಂದರೆ ನಮ್ಮ ರಿಲೇಷನ್ಸ್ ಎಲ್ಲ ನಾವು ವಿಚಾರ ಮಾಡಿದಾಗ ಶ್ರೀನಿವಾಸ ಪೂಜಾರರು ಜನರೊಟ್ಟಿಗೆ, ಸಾಧಾರಣ ಜನರೊಟ್ಟಿಗೆ, ಬಹುಶಃ ಅಷ್ಟೊಂದು ಸರಳ ಸಜ್ಜನಿಕೆ ವ್ಯಕ್ತಿ ರಾಜಕೀಯ ಸಿಕ್ಕದೇ ಅಪರೂಪ. ಆ ನಿಟ್ಟಿನಲ್ಲಿ ಶ್ರೀನಿವಾಸ ಪೂಜಾರರು ಆ ಕೆಲಸವನ್ನು ಮಾಡ್ತಾರೆ. ಏನು ಈಗ ಅವ್ರ ಬಗ್ಗೆ ಅಪಪ್ರಚಾರವನ್ನು ಮಾಡ್ತಿದ್ದಾರೆ, ಅದನ್ನು ಅದಕ್ಕೆ ತಕ್ಕ ಉತ್ತರ ಅವರು MP ಆಗಿ ಆಯ್ಕೆ ಆಗ್ತಾರೆ. ಆಯ್ಕೆ ಆದಾಗ ಅವರು ಕೊಡೋರಿದ್ದಾರೆ.
ಪ್ರಮುಖವಾಗಿ ಉಮೇಶ್ ಅವರೇ, ಏನು ಬಿಜೆಪಿ ಅಭ್ಯರ್ಥಿಯಾಗಿ ಕೋಟ ಶ್ರೀನಿವಾಸ ಪೂಜಾರಿ ಇರುವಂಥದ್ದು, MLC ಆಗಿ, ಸಚಿವರಾಗಿ, ಏನು ವಿಧಾನ ಪರಿಷತ್ತಿನ ವಿಪಕ್ಷ ನಾಯಕರಾಗಿ ಸೇವೆ ಸಲ್ಲಿಸಿದ್ದಾರೆ. ಹಾಗೆ ಕಾಂಗ್ರೆಸ್ನ ಅಭ್ಯರ್ಥಿಯಾಗಿರುವಂಥವ್ರು ಮಾಜಿ ಸಚಿವರು ಹಾಗೂ ಮಾಜಿ ಸಂಸದರಾಗಿ ಸೇವೆ ಸಲ್ಲಿಸಿರುವಂಥವ್ರು. ಇವರಿಬ್ಬರ ನಡುವೆ ಪ್ರಮುಖವಾಗಿ ಏನೇನು ವ್ಯತ್ಯಾಸಗಳು ಕಂಡುಬರುತ್ತೆ?
ಒಂದು ಮೊದಲನೇದಾಗಿ ಜಯಪ್ರಕಾಶ್ ಹೆಗಡೆ ಅವರು ಎಲ್ಲ ಪಾರ್ಟಿಯನ್ನು ಅವರೇನು ಫಸ್ಟು ದಳದಲ್ಲಿದ್ದರು, ಆಮೇಲೆ ಪಕ್ಷೇತರಾಗಿದ್ದರು, ಕಾಂಗ್ರೆಸ್ಸಿಗೆ ಹೋದರು, ಕಾಂಗ್ರೆಸ್ಸಿಂದ ಉಚ್ಚಾಟನೆ ಆದ ತಕ್ಷಣ BJP ಬಂದರು, BJPಲೂ ಅಧಿಕಾರ ಅನುಭವಿಸಿ ಬಹುಶಃ ಈಗ ಮತ್ತೆ ಕಾಂಗ್ರೆಸ್ಸಿಗೆ ಹೋಗಿದ್ದಾರೆ. ನಮ್ಮ ಅಭ್ಯರ್ಥಿ ಏನಿದ್ದಾರೆ ಶ್ರೀನಿವಾಸ ಪೂಜಾರರು, ಅವರ ಸಾಧಾರಣ 32 ವರ್ಷಕ್ಕೂ ಮೇಲ್ಪಟ್ಟ ರಾಜಕೀಯ ಜೀವನದಲ್ಲಿ ನಿಷ್ಠಾವಂತ ಹಿಂದುತ್ವದಲ್ಲಿ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರಾಗಿ ಏನು ಪಕ್ಷ ಏನು ಸೂಚಿಸ್ತದೆ ಆ ಕೆಲಸವನ್ನು ಮಾಡಿದ್ದಾರೆ, ಒಳ್ಳೆಯ ಕೆಲಸವನ್ನು ಮಾಡಿದ್ದಾರೆ. ಜಯಪ್ರಕಾಶ್ ಹೆಗಡೆಯವರು ಬಹುಶಃ ಎಲ್ಲ ಪಕ್ಷದಲ್ಲೂ ಹೋಗಿ ಬಂದಿರೋದ್ರಿಂದ ಜನರಿಗೆ ಅವರಿಗೆ ಇವತ್ತು ಬೇಸರ ಬರುವಂಥ ಕೆಲಸ ಅವರಿಂದ ಆಗಿದೆ. ನಾವು ತುಂಬ ಜನ ಹೇಳೋದು ಕೇಳಿದ್ದೀನಿ, ಅವರು ಇವತ್ತು ಕಾಂಗ್ರೆಸ್ಸಾಗೆ ಸೋತರೆ ಮತ್ತೆ BJPಗೆ ಬರ್ತಾರೆ, ಅದು ಈಗಲೇ ಜನ ಆಡೋಕ್ಕೆ ಶುರು ಮಾಡ್ಕೊಂಡಿದ್ದಾರೆ. ಹಾಗಾಗಿ 100ಕ್ಕೆ 100 ಜಯಪ್ರಕಾಶ್ ಹೆಗಡೆ ಅವರಿಗಿಂತ ನಮ್ಮ ಅಭ್ಯರ್ಥಿ
ಈಗ ನಿಮ್ಮ ಅಭ್ಯರ್ಥಿ ಉತ್ತಮ ಅಂತ ನೀವು ಹೇಳ್ತಾ ಇದ್ದೀರಾ. ಆದ್ರೆ ಈಗ ಕೋಟ ಶ್ರೀನಿವಾಸ ಪೂಜಾರಿ ಅವರು 4 ಬಾರಿ ವಿಧಾನ ಪರಿಷತ್ ಸದಸ್ಯರಾಗಿದ್ದಾರೆ, 3 ಬಾರಿ ಸಚಿವರಾಗಿದ್ದಾರೆ, 2 ಬಾರಿ ವಿಧಾನ ಪರಿಷತ್ ವಿಪಕ್ಷ ನಾಯಕರಾಗಿದ್ದಾರೆ, 1 ಬಾರಿ ಜಿಲ್ಲಾ ಪಂಚಾಯತ್ ಸದಸ್ಯರಾಗಿದ್ದಾರೆ, ಗ್ರಾಮ ಪಂಚಾಯತ್ ಸದಸ್ಯರಾಗಿದ್ದಾರೆ, ತಾಲೂಕು ಪಂಚಾಯತ್ ಸದಸ್ಯರಾಗಿದ್ದಾರೆ. ಇಷ್ಟೆಲ್ಲ ಅಧಿಕಾರವನ್ನು ಅನುಭವಿಸಿರುವಂತಹ ಕೋಟ ಶ್ರೀನಿವಾಸ ಪೂಜಾರಿ ಅವರಿಗೆ ಈ ಬಾರಿ ಟಿಕೆಟ್ ನೀಡಿದ್ದಾರೆ. ಯಾಕೆ ಬಿಜೆಪಿಯಲ್ಲಿ ಬೇರೆ ಹಿಂದುತ್ವ ಪರ ಓಡಾಡಿದವರು ಸಾಮಾನ್ಯ ಕಾರ್ಯಕರ್ತರು ಇರ್ಲಿಲ್ವಾ ಹಾಗಾದ್ರೆ?
ಹಾಗೇನಿಲ್ಲ, ಕಾರ್ಯಕರ್ತರು BJP ಬಹಳ ದೊಡ್ಡ ರಾಷ್ಟ್ರೀಯ ಪಕ್ಷ.
ಅಂದ್ರೆ ರಾಷ್ಟ್ರೀಯ ಪಕ್ಷದಲ್ಲಿ ಕಾರ್ಯಕರ್ತರೇ ಇಲ್ವಾಗಾದ್ರೆ ಅಥವಾ ಬೇರೆ ನಾಯಕರೇ ಇಲ್ವಾಗಾದ್ರೆ?
ಇದ್ದಾರೆ, ಸ್ಪರ್ಧೆ ಮಾಡುವಂಥವ್ರು ತುಂಬ ಜನ ಇರ್ಬೋದು, ಇದ್ದಾರೆ. ಆದರೆ ಇಲ್ಲಿ ಏನಂದರೆ ಒಂದಷ್ಟು ಕೆಟಗರಿ ಇದ್ರಾಗೂ ಕೊಡಬೇಕಾಗ್ತದೆ ಎಲ್ಲ ಜನಾಂಗದವ್ರನ್ನ. ಈಗ
ಅಂದ್ರೆ ಜಾತಿ ಆಧಾರಿತವಾಗಿ ಕೋಟ ಶ್ರೀನಿವಾಸ ಪೂಜಾರಿ ಅವರಿಗೆ ಟಿಕೆಟ್ ಕೊಟ್ಟಿದ್ದಾರೆ ಅಂತ ನೀವು ಹೇಳ್ತಾ ಇದ್ದೀರಾ?
ಜಾತಿ ಒಂದೇ ಅಲ್ಲ, ಜಾತಿ ಒಂದೇ ಅಲ್ವೇ ಅಲ್ಲ, ಅವರ ಒಂದು ಕಪ್ಪು ಚುಕ್ಕೆ ಇಲ್ಲದಂಥ ಆಡಳಿತ. ಬಹುಶಃ ಅವರು, ನೀವು ಹೇಳಿದ್ರಿ ಈಗ ಮಂತ್ರಿ ಆಗಿದ್ದಾರೆ ಅಂತೇಳಿ ಅಂತ, ಬಹುಶಃ ಮುಜರಾಯಿ ಮಂತ್ರಿ ಆದಂಥ ಸಂದರ್ಭದಲ್ಲಿ ಅವರು ತಗೊಳ್ಕೊಂಡಂಥ ಒಂದಷ್ಟು ನಿರ್ಧಾರಗಳು, ಹಾಗೆ ಪಕ್ಷ ಅದನ್ನೆಲ್ಲ ಗುರುತಿಸಿ ನೋಡುವಂಥ ಕೆಲಸವನ್ನು ಮಾಡ್ತದೆ. ಭಾರತೀಯ ಜನತಾ ಪಕ್ಷದಲ್ಲಿ ಮಾತ್ರ ಎಂಥವನಿಗೂ ಸಹ ಟಿಕೆಟ್ ಸಿಗುತ್ತೆ, ಅವ್ರು ಕೆಲಸ ಮಾಡಿದರೆ ಅವರಿಗೆ ಅವಕಾಶ ಸಿಗುವಂಥದ್ದು ಭಾರತೀಯ ಜನತಾ ಪಕ್ಷದಲ್ಲಿ ಮಾತ್ರ. ಪೂಜಾರಿಗೆ ಆ ಇದ್ರಿಗೆ ಸೀಟ್ ಸಿಕ್ಕಿದೆ, ಪೂಜಾರರು ಕೆಲಸ ಮಾಡ್ತಾರೆ ಅಂತ ಹೇಳುವಂಥದ್ದು ಪಕ್ಷಕ್ಕೆ ನಂಬಿಕೆ ಇದೆ, ರಾಷ್ಟ್ರೀಯ ನಾಯಕರುಗಳಿಗೂ ಸಹ ನಂಬಿಕೆ ಇದೆ. ಪೂಜಾರರು ವಿರೋಧ ಪಕ್ಷದ ನಾಯಕ ಆಗಿರ್ಬೋದು, ಮಂತ್ರಿಯಾಗಿ ಒಳ್ಳೆ ಕೆಲಸವನ್ನು ಮಾಡಿದ್ದಾರೆ.
ಉಮೇಶ್ ಅವರೇ, ನೀವು ಈ ಹಿಂದೆ ತಾಲೂಕು ಪಂಚಾಯತಿ ಅಧ್ಯಕ್ಷರಾಗಿ ಕೆಲಸ ಮಾಡಿದ್ದೀರಾ. ಅದಲ್ಲದೆ ನೀವೊಂದು ಏನು ಸೊಸೈಟಿಯ ಒಂದು ನಿರ್ದೇಶಕರಾಗಿ ಕೂಡ ಕೆಲಸ ಮಾಡಿದ್ದೀರಾ, APMCಯ ನಿರ್ದೇಶಕರಾಗಿ.
ಹೌದು.
ಈ ಒಂದು APMCಯ ನಿರ್ದೇಶಕರಾಗಿರ್ಬೋದು ಅಥವಾ ಒಂದು ತಾಲೂಕು ಪಂಚಾಯತ್ ಅಧ್ಯಕ್ಷರಾಗಿ ನೀವು ಮಾಡಿದ ಕೆಲಸ ಇನ್ನೂ ಕೂಡ ಜನ ನೆನ್ಪಿಟ್ಕೊಂಡಿದ್ದಾರೆ ಅಂತ ಅನ್ಸುತ್ತಾ?
ನಮ್ಮ ಭಾಗದಲ್ಲಿ ನಾನು ನೆಮ್ಮಾರು ಕ್ಷೇತ್ರದಿಂದ APMCಗೆ ಸ್ಪರ್ಧೆ ಮಾಡಿದೆ. ಆ ನಂತರದಲ್ಲಿ ತಾಲೂಕ್ ಪಂಚಾಯತಿಗೆ ನೆಮ್ಮಾರು ಕ್ಷೇತ್ರದಿಂದ ಸ್ಪರ್ಧೆ ಮಾಡಿದೆ. ಬಹುಶಃ ನಾವು ಮಾಡಿರುವಂಥ ಕೆಲಸಗಳು ನನಗೆ ಆವಾಗ ಜಿಲ್ಲಾ ಪಂಚಾಯತಿ ಶೃಂಗೇರಿ ಶಿವಣ್ಣವ್ರು ನನ್ನ ಜೊತೆಗಿದ್ದರು, ನಾವು ತಾಲೂಕ್ ಪಂಚಾಯತಿ, ಅವ್ರು ಜಿಲ್ಲಾ ಪಂಚಾಯತಿ. ಹಾಗಾಗಿ ಆ ಭಾಗದಲ್ಲಿ ಬಹುಶಃ ನಾವು ಮಾಡಿರುವಂಥ ಕೆಲಸಗಳು ಜನಮಾನಸದಲ್ಲಿ ಇನ್ನೂ ಉಳಿಯುವಂಥ ಕೆಲಸ ಆಗಿದ್ದಾವೆ. ಅದನ್ನು ನೀವೇ ಆ ಭಾಗಕ್ಕೆ ಹೋಗಿ ಒಂದ್ಸರಿ ಇದು ಮಾಡಿದರೆ ಹೇಳ್ತಾರೆ ಬಹುಶಃ ಉಮೇಶ್ ಅವರು ಏನು ಕೆಲಸ ಮಾಡಿದ್ದಾರೆ ಅಂತ ಹೇಳುವಂಥದ್ದು. ನಮ್ಮ ನಾಯಕರಾದ ಜೀವರಾಜ್ ಅವರು ಮಂತ್ರಿ ಆಗಿರ್ಬೋದು, ಅವರು ಶಾಸಕರಾದ ಅವಧಿಯಲ್ಲಿ ನಮ್ಮ ಭಾಗಕ್ಕೆ ಅನೇಕ, ನಮ್ಮ ತುಂಬ ಹಳ್ಳಿ ಏರಿಯಾ, ಆ ಭಾಗಕ್ಕೆ ಕೆಲಸ ಮಾಡೋದು ದೊಡ್ಡ ಕಷ್ಟದ ಕೆಲಸನೇ. ಆದರೂ ಸಹ ಆ ಕೆಲಸಗಳು ಇನ್ನೂ ನೆನಪಿನಲ್ಲಿದ್ದಾವೆ. ಯಾವುದೇ ಒಂದು ರೋಡ್ ಮಾಡಿರ್ಬೋದು, ಜೀವರಾಜಣ್ಣ ಒಂದು 2 ರೋಡ್ ಮಾಡಿದರು, ಬಹುಶಃ ಅದು ಇನ್ನೂ ಒಂದು ಹೊಂಡ ಬಿದ್ದಿಲ್ಲ. ಇವಾಗ 10 ವರ್ಷ ಆಯಿತು. ಈ ಮಳೆಗಾಲ ನಮ್ಮ ಭಾಳ ಮಳೆ ಜಾಸ್ತಿ, ಹಾಗಾಗಿ ಅಂಥ ಭಾಗದಲ್ಲೇ ಅಷ್ಟು ಒಳ್ಳೆ ಕೆಲಸ ಆಗಿದೆ ಅಂದರೆ ಅದಕ್ಕೆ ನಮ್ಮ ನಾಯಕರು ನಮ್ಗೆ ಹಾಕಿಕೊಟ್ಟಿರುವಂಥ ಒಂದು ದಾರಿ ಇದೆಯಲ್ಲ, ಅದೇ ನಮಗೆ ಇದು. ಹಾಗಾಗಿ ನಮ್ಮ ಕಾಲದಲ್ಲಿ ಕೆಲಸ ಒಳ್ಳೆಯದಾಗಿದೆ. ನಮಗೀಗ ಅದು ಸಹ, ನಾನೀಗ ಪಾರ್ಟಿ ಅಧ್ಯಕ್ಷ ಆದಮೇಲೆ ಅದು ಸಹ ನಮಗೊಂದು ಒಳ್ಳೆ ಪಕ್ಷಕ್ಕೆ ಒಂದು ಆಸ್ತಿ ಅಂತ ನಾವು ಭಾವಿಸಿದ್ದೇನೆ.
ಉಮೇಶ್ ಅವರೇ, ಈ ಲೋಕಸಭೆ ಚುನಾವಣೆ ಹೊಸ್ತಿಲಲ್ಲಿ ಕೊನೆಯದಾಗಿ ನಿಮ್ಮ ಪಕ್ಷದ ಕಾರ್ಯಕರ್ತರಿಗಾಗಿರ್ಬೋದು, ಮತದಾರರಿಗೆ ಏನು ಹೇಳಕ್ ಬಯಸ್ತೀರಾ?
ನಾನು ಮೊದಲನೇದಾಗಿ ನಾಳೆ ನಡೆಯುವಂಥ ಚುನಾವಣೆಯಲ್ಲಿ ನಮ್ಮ ಕಾರ್ಯಕರ್ತರು ಒಳ್ಳೆ ಕೆಲಸವನ್ನು ಮಾಡ್ತಿದ್ದಾರೆ, ಇದನ್ನು ಮುಂದುವರ್ಸ್ಕೊಂಡು ಬನ್ನಿ ಅಂತೇಳಿ ಹೇಳ್ತೀನಿ. ಜೊತೆಗೆ ಕಾಂಗ್ರೆಸ್ ಪಕ್ಷದವರು ಬಹುಶಃ ಇವತ್ತು ನಿನ್ನೆ ಮೊನ್ನೆಯಿಂದ ನೋಡ್ತಾ ಇದ್ದೀವಿ, ಏನು ಪಿತ್ರಾರ್ಜಿತ ಆಸ್ತಿ ಇದೆ, ತಂದೆ ತೀರೋದ ನಂತರದಲ್ಲಿ ಆ ಆಸ್ತಿಯ ಸುಮಾರು 55% ಭಾಗವನ್ನು ಸರ್ಕಾರಕ್ಕೆ ವಾಪಸ್ ಕೊಡಬೇಕು ಅಂತ ಹೇಳುವಂಥದ್ದು ಕಾಂಗ್ರೆಸ್ ಅವರ ಒಂದು ಅಜೆಂಡಾ. ಬಹುಶಃ ಅದು ಹಿಂದಿಂದ ಇದೆ ಅವ್ರದ್ದು. ಆ ಅಜೆಂಡಾವನ್ನು ಜಾರಿಗೆ ತಂದು ಯಾರೋ ಒಂದಷ್ಟು ಜನಗಳನ್ನು ಓಲೈಸಲಿಕ್ಕೋಸ್ಕರ, ಯಾವುದೋ ಜನಾಂಗದ ಓಲೈಸಲಿಕ್ಕೋಸ್ಕರ ಇಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ಇವರು ಆಡಳಿತಕ್ಕೆ ಬರೋದೇ ಇಲ್ಲ ಮುಖ್ಯವಾಗಿ. ಆದರೂ ಸಹ ಜನ ಇದನ್ನು ಯೋಚನೆ ಮಾಡಬೇಕಾಗಿದೆ. ಇವತ್ತು ಅದರಲ್ಲೂ ವಿಶೇಷವಾಗಿ ಹಿಂದೂ ಬಾಂಧವರು ಯೋಚನೆ ಮಾಡಬೇಕು. ಇದು ಹೊಸ ಈ ರೀತಿಯ ಕಾನೂನು ನಮ್ಮ ದೇಶದಲ್ಲಿ ಇತ್ತೀಚಿನ ಇದ್ರೆ ನಾನು ಕೇಳಿರಲಿಲ್ಲ, ಹಿಂದೆ ಇತ್ತಂತೆ, ಆದರೆ ಈಗ ಇರಲಿಲ್ಲ ಅದು. ಅದನ್ನು ಮಾಡಕ್ಕೆ ಹೊರಟಿದ್ದಾರೆ. ಹಾಗಾಗಿ ಮತದಾರರು ಜಾಗರೂಕರಾಗಿ ಮತದಾನ ಮಾಡಬೇಕು. ಇಂಥ ಹೇಳಿಕೆಗಳನ್ನು ಕೊಟ್ಟು ಕೇವಲ ತಮ್ಮ ಅಧಿಕಾರಕ್ಕೋಸ್ಕರ ಏನೂ ಸಹ ಮಾಡ್ತೀವಿ ಅಂತ ಹೇಳುವಂಥ ನಾಚಿಕೆಗೆಟ್ಟ ಸಹ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ ಕಾಂಗ್ರೆಸ್ನವರು. ಹಾಗಾಗಿ ಇದಕ್ಕೆ ಹಿಂದೂಗಳೇ ಉತ್ತರ ಕೊಡಬೇಕು ಅಂತೇಳಿ ನಾನು ನಿಮ್ಮ ಮಾಧ್ಯಮದ ಮುಖಾಂತರ ಹೇಳ್ತೀನಿ.
ಉಮೇಶ್ ಅವರೇ, ಇದುವರೆಗೂ ಈ ಒಂದು ಸಂದರ್ಶನದಲ್ಲಿ ಭಾಗವಹಿಸಿ ಲೋಕಸಭೆ ಚುನಾವಣೆ ವಿಚಾರ ಆಗಿರ್ಬೋದು, ನೀವು ತಾಲೂಕು ಪಂಚಾಯಿತಿ ಅಧ್ಯಕ್ಷರಾಗಿ ಮಾಡಿದ ಕೆಲಸ, ಹಾಗೆ ಬಿಜೆಪಿಗೆ ಯಾಕೆ ಮತ ಕೊಡಬೇಕು, ಈ ಎಲ್ಲ ವಿಚಾರಗಳ ಕುರಿತಾಗಿ ಸುದೀರ್ಘವಾದ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕೆ ನಮ್ಮ Sahyadri Samachara ತಂಡದ ವತಿಯಿಂದ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು. ನೋಡಿದ್ರಲ್ಲ ವೀಕ್ಷಕರೇ, ಇದು ಶೃಂಗೇರಿ ತಾಲೂಕು ಬಿಜೆಪಿ ಮಂಡಲದ ಅಧ್ಯಕ್ಷರು, ಶೃಂಗೇರಿ ತಾಲೂಕು ಪಂಚಾಯಿತಿಯ ಮಾಜಿ ಅಧ್ಯಕ್ಷರಾಗಿರುವ ಶ್ರೀಯುತ ಉಮೇಶ್ ತಲ್ಗಾರ್ ಜೊತೆಗೆ ನಾವು ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರ್ತೇನೆ. ನಮಸ್ಕಾರ.